ಹಾಯ್ ಕಿಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಮತ್ತು ಹೇಗೆ ಓದೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶೈಕ್ಷಣಿಕ. ಶೇ ಬರೆದು ಐ ಒತ್ತಕ್ಷರ ಕೊಟ್ಟು ಕ್ಷ ನಾಗುಡಿಸು ಣಿ ಕ ಬರೆದ್ರೆ ಶೈಕ್ಷಣಿಕ ಆಗುತ್ತೆ. ನೆಕ್ಸ್ಟ್ ಎರಡನೇದು ಪರಿಷ್ಕೃತ. ಪ ರಿ ಶ್ಕೃ ತ, ಪ ರಿ ಶಾ ಬರೆದು ಕಾ ಒತ್ತಕ್ಷರ ಒಟ್ರು ಸುಳ್ಳಿ ಕೊಡಬೇಕು. ಹಾಗೆ ತಾ ಬರೆದ್ರೆ ಪರಿಷ್ಕೃತ ಆಗುತ್ತೆ. ನೆಕ್ಸ್ಟ್ ಮೂರನೇದು ಸ್ವ ಹಿತಾಸಕ್ತಿ. ಸ್ವ ಸಾಗೆ ವಾವತ್ತಕ್ಷರ ಹಿ ತಾ ತಾ ಇಳಿಸ್ಬೇಕು, ಸ ಮತ್ತು ಕಿ ಬರೆದು ಹಿತಾಸಕ್ತಿ. ಸೊ ತಾ ಒತ್ತಕ್ಷರ, ಸ್ವಹಿತಾಸಕ್ತಿ. ನೆಕ್ಸ್ಟ್ ನಾಲ್ಕನೇದು ದ್ವೇಷ. ದೇ ಬರೆದು ವಾ ಒತ್ತಕ್ಷರ ಹಾಗೆ ದೀರ್ಘ ಮತ್ತು ಶ, ದ್ವೇಷ. ನೆಕ್ಸ್ಟ್ ಐದನೇದು ಅಭಿವ್ಯಕ್ತಿ. ಆ ಭಿ ಮಹಾಪ್ರಾಣ ಭಿ ವಾ ಬರೆದು ಯಾವ ಒತ್ತಕ್ಷರ ಹಾಗೆ ಕಿ ಬರೆದು ತಾ ಒತ್ತಕ್ಷರ, ಅಭಿವ್ಯಕ್ತಿ. ನೆಕ್ಸ್ಟ್ ಆರನೇದು ಸಾಮರ್ಥ್ಯ. ಸಾ ಸಾ ಇಲ್ಲಿ ಸಾ ಮ ತಾ ಬರೆದು ಆಮೇಲೆ ಅರ್ಕಾವತ್ತು ಸಾಮರ್ಥ್ಯ, ಹಾಗಾಗಿ ಯಾವ ಒತ್ತಕ್ಷರ ಕೊಡಬೇಕು, ಸಾಮರ್ಥ್ಯ. ನೆಕ್ಸ್ಟ್ ಏಳನೇದು ಪಠ್ಯಪುಸ್ತಕ. ಪ ಮಹಾಪ್ರಾಣ ಠ ಬರೆದು ಯಾವ ಒತ್ತಕ್ಷರ ಬರೆದ್ರೆ ಪಠ್ಯ ಆಯಿತು. ನೆಕ್ಸ್ಟ್ ಪಾಗುಡಿ ಪಾಕೊಂಬು ಕು ಪು ಪಾಕೊಂಬು ಪು ಸ ತಾ ಒತ್ತಕ್ಷರ ಕ, ಪಠ್ಯ ಪುಸ್ತಕ. ನೆಕ್ಸ್ಟ್ ತಾತ್ಸಾರ. ತಾ ತಾ ಸಾ ಒತ್ತಕ್ಷರ ರ, ತಾತ್ಸಾರ. ನೆಕ್ಸ್ಟ್ ಸಂಸ್ಕೃತಿ. ಸ ಅನುಸ್ವಾರ ಸ ಕ ಒತ್ತಕ್ಷರ ಒಟ್ರು ಸುಳ್ಳಿ ಹಾಗೆ ತಿ, ಸಂಸ್ಕೃತಿ. ನೆಕ್ಸ್ಟ್ ಹತ್ತನೇದು ಅತ್ಯುತ್ತಮ. ಆ ತಾಕೊಂಬು ತು ಯಾವ ಒತ್ತಕ್ಷರ ಹಾಗೆ ಒತ್ತಿ ಹೇಳಿರೋದ್ರಿಂದ ತಾಗೆ ತಾ ಒತ್ತಕ್ಷರ ಮ, ಅತ್ಯುತ್ತಮ.
ಹನ್ನೊಂದನೇದು ಸ್ವರೂಪ. ಸಾ ಬರ್ದು ವಾ ಒತ್ತಕ್ಷರ ಬರಿಬೇಕು. ಈಗ ಸ್ವ ಆಯಿತು. ನೆಕ್ಸ್ಟ್ ರೂ ಪ, ಸ್ವರೂಪ. ಹನ್ನೆರಡನೇದು ರಾಷ್ಟ್ರೀಯ. ರಾ ಷ್ಟ್ರೀ, ಟಾ ಒತ್ತಕ್ಷರ ಹಾಗೆ ರಾ ಒತ್ತಕ್ಷರ ಎಳೆದು ಹೇಳಿರೋದ್ರಿಂದ ದೀರ್ಘ ಕೊಡಬೇಕು, ಮತ್ತು ಯ, ರಾಷ್ಟ್ರೀಯ. ನೆಕ್ಸ್ಟ್ ಹದಿಮೂರನೇದು ಆದರ್ಶ ಸ್ಥಿತಿ. ಆ ದ ಶಾ ಬರ್ದು ಅರ್ಕಾವತ್ತು, ಹಾಗೆ ಸಿ ಬರ್ದು ಥಾ ಒತ್ತಕ್ಷರ ತಿ, ಆದರ್ಶ ಸ್ಥಿತಿ. ನೆಕ್ಸ್ಟ್ ಹದಿನಾಲ್ಕನೇದು ವೈಶಿಷ್ಟ್ಯ. ವೇ ಐವತ್ತಕ್ಷರ, ಶಿ ಹಾಗೆ ಶಾ ಬರ್ದು ಟಾ ಒತ್ತಕ್ಷರ ಯಾ ಒತ್ತಕ್ಷರ ಕೊಟ್ಟರೆ ವೈಶಿಷ್ಟ್ಯ ಆಗುತ್ತೆ. ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಸರಿ ಓದೋಣವಾ? ನನ್ನ ಜೊತೆ ನೀವು ಓದಿ. ಶೈಕ್ಷಣಿಕ, ಪರಿಷ್ಕೃತ, ಸ್ವಹಿತಾಸಕ್ತಿ, ದ್ವೇಷ, ಅಭಿವ್ಯಕ್ತಿ, ಸಾಮರ್ಥ್ಯ, ಸಾಮರ್ಥ್ಯ, ಪಠ್ಯಪುಸ್ತಕ, ತಾತ್ಸಾರ, ಸಂಸ್ಕೃತಿ, ಅತ್ಯುತ್ತಮ, ಸ್ವರೂಪ, ರಾಷ್ಟ್ರೀಯ, ಆದರ್ಶ ಸ್ಥಿತಿ, ವೈಶಿಷ್ಟ್ಯ.